ಅಬ್ಬಾ ಜಿರಾಫೆ
ಈ ಕಡೆ ಬಿಡಿಸಿಲ್ಲ.
ಲೈನ್ ಅಂಪೈರ್ಗಳು ನೋಡ್ರಿ. ನಿಂಗಪ್ಪ, ಜಗ್ಗ, ಜೋಗಪ್ಪ, ಬೀರ ನೋಡ್ರಿ.
ಅವ್ನು ಬಿಟ್ಟು ಯಾರು ಅಲ್ಲ ಅವ್ನು ಬಿಟ್ಟು.
ಜಿರಾಫೆ ಮನುಷ್ಯ ಇವ. ನೋಡ್ರಿ ನೋಡ್ರಿ. ಹಾ, ಎರಡನೇ ಸುತ್ತಿನ ಮೊದಲನೇ ಪಂದ್ಯ. ಮುಂದಿನ ತಯಾರಿಯಲ್ಲಿ ಸೆವೆನ್ ಸ್ಟಾರ್ ಬಿರ್ಲ್ಬೇರಿ ವರ್ಸಸ್ ಗೆದ್ದಲಮರಿ ಬಿ. ಇವರು ಮುಗಿದ ತಕ್ಷಣನೇ ಗ್ರೌಂಡಿಗೆ ಬರ್ಬೇಕಾಗ್ತದೆ. ಪ್ರಾಮಾಣಿಕವಾಗಿ ಆಟವನ್ನು ಆಡ್ತಾ ಇದ್ದಾರೆ ಎರಡು ತಂಡದವರು. ಹಾ, ಹಾಲಭಾವಿ ಇದು ಹಿರಿಯಳ್ಳ
ಒಬ್ಬ ಒಬ್ಬ ಒಡಕು ಇವಕ್ಕಂದ್ರೆ ಅಂಜಿ ನಾನು ಬಾ ಬಾರಿ ಜಂಪ್
ಹೋಯ್ತಾರ ತಡಿ.
ಒಂದೇ ಹಾಕು. ಸಂತೋಷ್ ಚಸ್ಮಾ, ಏ ಬೇರೆ ಚಸ್ಮಾ ಕೊಡ್ರಿ ಅದು.
ಇಲ್ಲಿ ಒಡಕ್ ಜಂಪ್ ಮಾಡಲ್ಲ, ಒಡಕ್ ಜೋಡಲ್ಲ ಒಳಗ ವಿಚಿತ್ರ ಕುರಿಕಾರ.
ಹಿರಿಯಳ್ಳ ಯಾವುದೇ ಅಂಕ ಪಡ್ಕೊಂಡಿಲ್ಲ. ಏನ್ ನಡೆದ ಕೆಂಪ
ಶಿವ.
ದಾಳಿ ಮಾಡ್ತಾ ಇದ್ದಾನೆ. ಕಬಡ್ಡಿ ಕಬಡ್ಡಿ ಅಂತ ಜೋರಾಗಿ ಹೇಳ್ಬೇಕಾಗ್ತದ. ಕಬಡ್ಡಿ ಕಬಡ್ಡಿ ಅಂತ ಜೋರಾಗಿ ಹೇಳಿ. ಔಟ್ ಹುಲಿ. ಕೆಂಪ ನೀರ್ ತಗೊಂಡ್ ಸ್ವಲ್ಪ
ಇವತ್ತೇ ಫೋಟೋ ಅಲ್ಲ ಅಂತ ಬಾರಿ ಬಿಟ್ಟು ಟರ್ನ್ ಓವರ್ ಮಾಡ್ತಾರೆ ಮ್ಯಾಚ್.
ಹ್ಞೂ ಇವ್ ಲೇಜ್ ಆಡ್ತಾವ.
ಹಂಗೆ ಒಳಗಾಕ್ರಿ, ಇಲ್ಲಾಂದ್ರೆ ಹಂಗೆ ಉಚ್ಚಬೇಕಾಗ್ತದ. ಹಂಗೆ ಜಗ್ಗಿದ್ರ ಹಂಗೆ
ಚಂತ ಆಡ್ತಾವ ಮುತ್ತ.
ಶಾಂತತೆಯಿಂದ ಆಟ ಆಡ್ತಾ ಇದ್ದಾರೆ. ಎಲ್ಲಾ ಜರ್ಸಿ ಒಳಗಡೆ ಅಂಗಿ ಚಡ್ಡಿ ಒಳಗಡೆ ಹಾಕಬೇಕು ಜರ್ಸಿ. ಬಹುಶಃ ಆಟ ನೋಡ್ತಾ ಇದ್ರೆ ಯಾವುದು ಅಂಕಗಳು ಪಡ್ಕೊಳ್ತಾ ಇಲ್ಲ. ಏಸು ಅಂಕಗಳಾಗಿದೆ? ಒಂದೇ. ಹಾಲಭಾವಿ ಎರಡೇ ಅಂಕಗಳು ಪಡ್ಕೊಂಡಿದ್ದಾವೆ. ಇನ್ನ ಹಿರೇಹಳ್ಳ ಒಂದು ಅಂಕಗಳು ಪಡ್ಕೊಂಡಿಲ್ಲ.
ಇಂಥದ್ರಾಗ ಹಚ್ಚಿ ಹಚ್ಚು.
ಹಸು ಬಿಡ್ತಾನೆ.
ಹಿಂಗಾಡಿದ್ರ ಬಹಳಷ್ಟು ಸಮಸ್ಯೆ ಆಗ್ತದೆ. ನೀವು ಬಡ ಬಡ ಫಾಸ್ಟ್ ಹೊಡಿ ಬಡಿ ಕಡಿ ಅನ್ನೋಂಗೆ ಫಾಸ್ಟ್ ಆಡ್ಬೇಕು ನೀವು.
ಹೊಸ ರೈಡ್ರ್ ಹೊಡ್ರಿ ಹೊಡ್ರಿ
ಹಾ, ಹಂಗಾದ್ರೆ ಅಂಕಗಳು ಬರ್ತಾವ, ಗೆಲ್ಲಕ್ಕೆ ಸಾಧ್ಯ ಆಗ್ತದ ಹಿರಿಯಾಳದವರು.
ಒಳ ಬಿಡ್ರಿ.
ಬಹುಶಃ ಈ ಆಟ ನೋಡ್ತಾ ಇದ್ರೆ ಹಾ ಜೋಗಮ್ಮ ನಿದ್ದೆ ಮಾಡ್ಬಾರ್ದು. ಈಚೆ ಕಡೆ ಸಂಡಾಸ್ ಕುಂತಾರೆ ಏನ್ ಈಚೆ ಕಡೆ ಲೈ ಲೈ ನಾನು ಬಂದ ನಾನು. ಹಾ
ಅಯ್ಯೋ ಹೊಡೆದ್ರೆ ತಗೊಂಬಿಡ್ತಾನೆ ಅಷ್ಟೇ.
ಮೂಡು ಬಿದಿರಿಂದ ತಗೊಂಡ್ಬಂದಿದ್ದೀವಿ ಹನುಮನ್ನ. ಲೈನ್ ಅಂಪರ್ಗಳನ್ನ ಮಜ್ಜಿಗೆ ತಗೊಂಡ್ಬರ್ಬೇಕು.
ಹೆಚ್ಚು ಬಂಟ ಹೆಚ್ಚು ಹೊಡಿತಾನೆ.
ಮಜ್ಜಿಗೆ ಮಜ್ಜ ಊರಾಗ ಒಂದೇ ಎಮ್ಮೆ ಅದನು, ಮತ್ ಬೇರೆ ಎಮ್ಮೆ ಇಲ್ದಲ್ಲ. ಜಿರಾಫೆ ಇವಾಗ ಜಿರಾಫೆ ಮನುಷ್ಯನಿಂದ ದಾಳಿ ಆಗ್ತಾ ಇದೆ.
ಕರ್ಕೊಂಡಲ್ಲ ಹೋಗ್ತದೆ
ಬರೀ ಒಂದು ಉದ್ದಕ ಕಾಲ ಮಾಡ್ಬಿಟ್ರೆ ಒಂದ್ ಅಂಕ ಪಡ್ಕೊಂಡ್ ಬರ್ಬೋದು ಇವ. ಆದ್ರೆ ಯಾವುದೇ ಪ್ರಯತ್ನ ಪಡ್ತಾ ಇಲ್ಲ.
ಅಲ್ಲಿ
ಆ ಬಾ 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 ಏ ಇರ್ಲಿ ಇರ್ಲಿ ಇರ್ಲಿ. ಏ ಇರ್ಬೇಕು ಸರ್, ಆ ಚರ್ಕಿ ತೆಗಿ.
ಹೊಡೆದ್ಬಿಟ್ರೆ ಆಯ್ತು ಬೇರೆ ನೋಡಿ.
ಜಿರಾಫೆ
ಐಶ್ಯ
ಔಟ್ ಆದ.
ಅದು ಸತ್ತಗಲ್ಲ ಹಾಕ್ಬಿಡಿ ಅವನು ಹೋಗ ಸಿಕ್ಸ್ ಬಿಟ್ಟು ಕಸಿ ಯಾವಾಗಲಾದ್ರು ರೈಡರ್ ಎಲ್ಲ ನೋಡಿ ನಾನು ಆಟ
ನಾವು ಮಾಡುವುದೆಲ್ಲ ತಮಾಷೆಗಾಗಿ, ನೀವು ಕೇಳುವುದೆಲ್ಲ ತಮಾಷೆಗಾಗಿ.
ಏನು ದುಃಖಂಬರಲ್ಲ ಏನು ಮಾಡಲ್ಲ ಅವು.
ಹಾ ಹಾ ವಾವ್.
ಟರ್ನ್ ಓವರ್ ಮಾಡ್ತಾ ಇಲ್ಲ ಬರ್
ಹಾಲಭಾವಿ ಅಂಕಗಳು. ಸಂತೋಷ್ ಸ್ಟ್ರೇಟ್ ಫಾರ್ವರ್ಡ್. ಸಂತು ಲೇ ಸತ್ಯ.
ಸ್ಪಾಟ್ ಇರಲಿ, ಸ್ಪೀಡ್ ಇರಲಿ ಅಪ್ಪ.
ಬೆಂಕಿ
ಹ್ಞೂ ಕಸ್ಕ ಹೋಗ್ಬಿಡೋದು ನಾವು.
ಹಿರೇಹಳ್ಳಿ ಒಂದು ಓಪನ್ ಮಾಡಿಲ್ಲ ಖಾತೆ. ಹಾಲಭಾವಿ ಐದು ಅಂಕಗಳು.
ಜಂಪ್ ಜಂಪ್
ಒಳ್ಳೆ ರೀಡ್ ಆಗ್ತಾ ಇದ್ದಾನೆ ಹಾಲಭಾವಿ ತಂಡದಿಂದ. ಹೀಗೆ ಮಾಡ್ತಾ ಇದ್ದಾರೆ ಡಬ್ಬಿ ಖಾಲಿ ಆಗ್ತಾ ಇರ್ಬೋದು.
ಜಂಪ್ ಹೊಡಿ, ವಿಡಿಯೋ ಮಾಡಾಕತ್ತಿ.
ತಡಿ ಕುಂದ್ರಲ್ಲ.
ಡಬ್ಬಿ ಖಾಲಿ ಮಾಡ್ತಾರೆ ಅನ್ಸುತ್ತೆ ಹಾಲಭಾವಿ ಅವರು ಈ ತರ ಆಡ್ತಾ ಇದ್ರೆ. ಹಿರೇಹಳ್ಳದವರು
ಜಂಪ್ ಆಗಲ್ಲ ಕಡೆ.
ಹಾ ಗ್ರೌಂಡ್ ಸೈಡ್ ಆಗ್ತಾ ಇದೆ.
ಆಯ್ತು ಕೊಡ್ಬೇಡ್ರಿ ಕಾಯ್ದೆ ಕೊಟ್ರೆ ಟರ್ನ್ ಓವರ್ ಮಾಡ್ತಾರೆ ಅದು.
ಈ ರೀತಿ ನೋಡ್ತಾ ಇದ್ದಾರೆ ಹಾಲಭಾವಿ ಅವರು ಎಲ್ಲ ಅಂಕಗಳನ್ನು ಕಳ್ಕೊಳ್ತಾ ಇದ್ದಾರೆ. ಬಹಳ ಹುಷಾರವಾಗಿ ಹಾಲಭಾವಿ ಅವರು ಆಡ್ಬೇಕಾಗ್ತದ.
ಟಾಸ್ ಯಾರ್ದು ಆಲ್ಬ ಇಲ್ಲ
ಸರಿ,
ಹ್ಞೂ
ಹೋಗ. ಮನುಷ್ಯಕ್ಕೆ ಸರಿ ಹಾಕ್ಬಿಡು.
ಯಾಕೆ ಶಂಕಸಲ್ರು ಆಡ.
ಬಹಳ ಚಾಕು ಚಕ್ಕತೆಯಿಂದ ಹಾಲಭಾವಿ ಅವರು ಆಟ ಆಡ್ತಾ ಇದ್ದಾರೆ. ಈ ರೀತಿ ಆಟ ಆಡ್ತಾ ಇದ್ರೆ ಬಹುಶಃ ಹಾಲಭಾವಿ ವಿನ್ ಆಗ್ಬೋದು ಅಂತ ನಮ್ಗೆ ಅನಿಸ್ತಾ ಇದೆ.
ಚೊಳಪನ್ ಸಿಗಲ್ಲ ಅದು.
ಯಾಕಂದ್ರೆ ಹಿರಿಯಾಳದವರು ಒಂದು ಒಂದು ಅಂಕಗಳನ್ನು ಓಪನ್ ಮಾಡ್ತಾ ಇಲ್ಲ.
ಬಹುಶಃ ಈ ಆಟ ಸ್ಪೀಡ್ ನೋಡ್ತಾ ಇದ್ರೆ ಹಾ ಓಕೆ. ಹಾ ಹಾಲಭಾವಿ ಆರು, ಹಿರೇಹಳ್ಳ ಯಾವುದೇ ಅಂಕ ಪಡ್ಕೊಂಡಿಲ್ಲ.
ಆಗ
ಟೈಮ್ ಔಟ್ ತಗೊಂಡಿದ್ದಾರೆ. ಸ್ಕೋರ್ ಹಾಲಭಾವಿ ಒಂಬತ್ತು, ಹಿರೇಹಳ್ಳ ಹಿರೇಹಳ್ಳ ಯಾವುದೇ ಅಂಕ ಪಡ್ಕೊಂಡಿಲ್ಲ.
ಲೇ ಅವ್ರು ಲೂಸ್ ಆಡ್ಬರ್ತೇಳಿ, ಲೂಸ್ ಆಡ್ಬಿಡ್ತೇಳಿ. ಪಾಯಿಂಟ್ ಲೀಡ್ ಆಗ್ಯಾವಂತ ಮತ್ತೆ
ನೀವು ಬಹುಶಃ ಈ ರೀತಿ ಆಡ್ತಾ ಇದ್ರೆ ಯಾವುದೇ ಸೋಲು ಸಂದೇಹವಿಲ್ಲ. ಬಹಳ ಚಾಕಚಕ್ಯತೆಯಿಂದ ಆಟ ಆಡಿದ್ರೆ ಪ್ರಯತ್ನ ಪಟ್ರೆ ಏನೋ ಮಾಡ್ಬೋದು.
ಏ ಏ ಕೋಟಿ ಕಟ್
ಹಾಗಾಗಿ ನೀವು ಬಹಳ ಹುಷಾರಿಂದ ಆಟ ಆಡ್ರಿ ಆ ಹಿರಿಯಾಳದವರು. ಹಾ ಸರ್, ಜೋಗಮ್ಮ
ಅಕ್ಕ ಫುಲ್ ಬೆಂಕಿ.
ಸಾಂಗ ಬಾ ಆಡುವ.
ಏ ಶೇಪಡ್ ಲೇ ಜಬಡ್ರಿ
ಅಶಿನ್ ಕಳ್ಸಲೇ, ಅಶಿನ್ ಕಳ್ಸ.
ಬಹುಶಃ
ಶೇಪಡ
ಹೋಗ್ಲಿ ಹೋಗ್ಲಿ.
ಹಾಲ್ಬಾವಿಯವರು ಬಹಳಷ್ಟು
ಕ್ರಾಸ್ ಹಾಕ್ಯಾರ.
ಬಸ್ನ್ಯಾಗ ಯಾರು ಇಲ್ಲ ಅಂತ ಅನ್ಸುತ್ತೆ. ಬಹುಶಃ ಸ್ವಾಮಿ ಹೋಗ್ರು ಅದರಲ್ಲ, ಏ ಹಿಂದದನ ಒಬ್ಬ ಇದ್ರೆ ಸಾಕು, ಅವ ಒಬ್ಬ ಸ್ವಾಮಿ ವಿವೇಕಾನಂದ ಆಗ್ತಾನ. ದೈತ್ಯವಾಗಿರ್ತಕ್ಕಂಥ ಹಿರಿಯಾಳದವರು ಇದ್ರು ಯಾವುದೇ ಪ್ರಯೋಜನ ಆಗ್ತಿಲ್ಲ ತಂಡಕ್ಕೆ. ಒಂದು ಅಂಕಗಳನ್ನು ಕೂಡ ಪಡ್ಕೊಂಡಿಲ್ಲ ಅಂದ್ರೆ ಏನಿದು? ಯಾವ ರೀತಿ ಆಟ ಆಡ್ತಾ ಇದ್ದೀರಾ ನೀವು?
ಹೊಡ್ಯಾಂಬ್ರಿ.
ತಡೆ ಹೊಡಿತಾನೆ ತಡಿ, ಅಂಬ್ರಿ ಹೊಡೆಯಲ್ಲವ.
ತಗೊಳ್ಳಿ.
ಅಕ್ಕ
ಏ ಊರ್ಲಿ ಹುಷಾರ್. ಹಾ ಅಂಕಗಳ
ಬಾರಟ್ ಇದು.
ಅಕ್ಕ
ಹಾ ಹಾಲಭಾವಿ ಹದಿಮೂರು ಅಂಕಗಳು, ಹಿರೇಹಳ್ಳ ಯಾವುದೇ ಅಂಕಗಳು ಪಡ್ಕೊಂಡಿಲ್ಲ. ಈ ರೀತಿ ಆಟ ಆಡ್ತಾ ಇದ್ರೆ ಬಹುಶಃ ಹಿರೇಹಳ್ಳ ಸೋಲ್ತಾ ಇದೆ ಅಂತ ಅನಿಸ್ತಾ ಇದೆ ನಿಮ್ಗೆ.
ಅದೇ
ಹೊಡಿಲೆ, ಜಂಪ್ ಹೊಡಿ ಕಡೆ.
ಜಂಪ್ ಒಂದು ಹೊಡೆಯಲ್ಲ, ಒಂದು ಸೋಲ್ ಹಾಡ ವಿಡಿಯೋ ಬೆಂಕಿ ಐತಿ ಸದ್ದ.
ವಿಡಿಯೋ ವಿಡಿಯೋ ಮಸ್ತ್ ಬರುತ್ತೆ ಸ್ಟೋರಿನಿಂದ.
ಇಂದ ಈ ಕಡೆ ಲೈನ್ ಅಂಪರ್ಗಳು
ಈ ಕಾಡ ಈ ಕಾಡ ಹ್ಮ್ ತುಲ್ಲಾಡ
ಬೀರ ಮಳೆ
ಅಕಾಲ ಜಂಪ್
ಮಾತಾಡ್ಬೇಡ, ನೀವು ಮಾತಾಡೋದಲ್ಲ, ಅಲ್ಲಿ ಆಟ ನೋಡ್ರಿ.
ಇಡ್ಲಿ ಬಂದ ಅಣ್ಣ
ಮುಂದಿನ ತಯಾರಿ, ಏ ಮುಂದಿನ ತಯಾರಿ ಸೆವೆನ್ ಸ್ಟಾರ್ ಬೇರ್ಲದೇನೆ ವರ್ಚಸ್ ಗೆದ್ದಲ ಮರಿ ಬಿ ಅವರು ಬೇಗನೆ ಗ್ರೌಂಡಿಗೆ ಬರ್ಬೇಕು.
ಬೆಂಕಿ ಮಾಡಕತ್ ನೋಡಿ, ಬೆಂಕಿ ಬೆಂಕಿ.
ಸೆವೆನ್ ಸ್ಟಾರ್ ಬೇರ್ಲದೇನಿ ವರ್ಚಸ್ ಗೆದ್ದಲ ಮರಿ ಬಿ. ಏ ಇರ್ಲಣ್ಣ, ಇರ್ಲಿ ಇರ್ಲಿ. ಬಹಳ
ಆಗ.
ಹೋಗಿದ್ನಲ್ಲ.
ಚಾಕು ಚಕ್ಕತೆಯಿಂದ ಆಟ ಆಡ್ತಾ ಇದ್ದಾರೆ. ಓಕೆ.
ಒಂದ್.